ಇಂದಿನಿಂದ ಈ ಸಭೆಗೆ ಓಕೆ ಈ ಪ್ರಿಯ ಆ, ಇಲ್ಲಿರುವ ಹತ್ತು ಮಕ್ಕಳು ಇವತ್ತು ದೀಕ್ಷಾಸ್ನಾನದ ಒಡಂಬಡಿಕೆಯಲ್ಲಿ ಈ ಸಭೆಯ ಆ, ಸೇವಕರೆಂಬುದಾಗಿ ಈ ಸಭೆಯ ಆ, ವಿಶ್ವಾಸಿಗಳು, ವಿಶ್ವಾಸಿಗಳು ಅನ್ನೋದಕ್ಕಿಂತ ಶಿಷ್ಯರು, ಓಕೆ ಶಿಷ್ಯರಾಗಿ ಓಕೆ ಇವತ್ತು ಇವರು ಜೀವಿತವನ್ನು ದೇವರು ಇವತ್ತು ರೂಪಾಂತರಗೊಳಿಸಿದ್ದಾನೆ. ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಫಸ್ಟ್ ಆಫ್ ಆಲ್ ಓಕೆ ನಿಮಗೆಲ್ಲರಿಗೂ ಯೇಸುವಿನ ಹೆಸರಿನಲ್ಲಿ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಓಕೆ ಮಾತ್ರವಲ್ಲದೆ ಆ, ನಾನು ಸಂದೇಶ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಿಮಗೆ ಐದು ಇನ್ಸ್ಟ್ರಕ್ಷನ್ಸ್ ಕೊಡ್ತೀನಿ. ಈ ಐದು instructions is very very important. First, ಯಾವಾಗಲೂ ಪ್ರಾರ್ಥನೆಯಲ್ಲಿ, ಎಲ್ಲ ವಿಷಯದಲ್ಲಿಯೂ ಪ್ರಾರ್ಥನೆ ಮೇಲೆ ಡಿಪೆಂಡ್ ಆಗಿರ್ರಿ. ಏನೇ ಕೊರತೆಗಳು, ಏನೇ ಸಂಗತಿಗಳು, ಯಾವುದೇ ಪರಿಸ್ಥಿತಿಗಳು, ಎಂಥದೇ ಸಿಚುವೇಶನ್ಗಳು ಬಂದ್ರೂ ಕೂಡ ಎಲ್ಲ ವಿಷಯಗಳಲ್ಲಿ ದೇವರ ಮೇಲೆ ಆದುಕೊಂಡ್ರಿ. ಪ್ರಾರ್ಥನೆಯಲ್ಲಿ ದಿನಾಲೂ ದೇವರನ್ನು ಕಾಣ್ರಿ. First instruction. Okay, then second instruction, ದೇವರ ವಾಕ್ಯ. ನಿಮ್ಮ ಜೀವಿತದಲ್ಲಿ ದಿನಾಲೂ ಓಕೆ ದೇವರ ವಾಕ್ಯವನ್ನು ನೀವು ಓದುವರಾಗಿರಿ. ಒಂದು ದಿನವೂ ವಾಕ್ಯವನ್ನು ಓದದೆ ಅಥವಾ ಕೇಳಿಸ್ಕೊಳ್ಳದೆ ಮಲಗಬೇಡ್ರಿ. ದಿನಾಲೂ ವಾಕ್ಯದಲ್ಲಿ ದೇವರನ್ನು ನೋಡ್ರಿ. ವಾಕ್ಯವು ನಿಮ್ಮನ್ನು ಉಜ್ಜೀವನ ಪಡಿಸ್ತದೆ. ವಾಕ್ಯವು ಓಕೆ ನಿಮ್ಮ ಕಾಲಿಗೆ ಬೆಳಕಾಗಿರ್ತದೆ. ವಾಕ್ಯವು ನಿಮಗೆ ದೀಪವಾಗಿರ್ತದೆ. ವಾಕ್ಯವು ನಿಮ್ಮನ್ನು ಅಭಿವೃದ್ಧಿಗೊಳಿಸ್ತದೆ. ವಾಕ್ಯವು ನಿಮ್ಮನ್ನು ವರಗಳಿಂದ ತುಂಬಿಸ್ತದೆ. ವಾಕ್ಯವು ನಿಮ್ಮ ಜೀವಿತ ಫಲಗಳಿಂದ ಫಲಭರಿತವಾಗಿ ಜೀವಿಸಲಿಕ್ಕೆ ವಾಕ್ಯ ನಿಮಗೆ ಸಹಾಯ ಮಾಡ್ತದೆ. ಮತ್ತು ನಿಮ್ಮ ಕಣ್ಣೀರಿನಲ್ಲಿ ವಾಕ್ಯ ನಿಮ್ಮನ್ನು ಸಂತೈಸ್ತದೆ. ನಿಮ್ಮ ದುಃಖದಲ್ಲಿ ವಾಕ್ಯವು ನಿಮ್ಮನ್ನು ಆದರಿಸ್ತದೆ. ಮತ್ತು ನಿಮ್ಮ ಸಂತೋಷದಲ್ಲಿ ಓಕೆ ದೇವರ ವಾಕ್ಯವು ನಿಮ್ಮನ್ನು ಹರ್ಷಗೊಳಿಸ್ತದೆ. ಮತ್ತು ವಾಕ್ಯವು ನಿಮಗೆ ಔಷಧವಾಗಿರ್ತದೆ. ವಾಕ್ಯವು ನಿಮ್ಮನ್ನು ಉಜ್ಜೀವನ ಪಡಿಸುವಂಥದ್ದಾಗಿರ್ತದೆ. ಓಕೆ ಆ ವಾಕ್ಯವನ್ನು ಸದಾಕಾಲ ಇಂದಿನಿಂದ ಓಕೆ ಒಂದು ಪ್ರತಿಷ್ಠೆಯಾಗಿ ಸಮರ್ಪಣೆಯಿಂದ ಓದುತ್ತಾ ನೀವು ಮುಂದೆ ಸಾಕ್ರಿ. ಎಷ್ಟು ಇನ್ಸ್ಟ್ರಕ್ಷನ್ ಆಯಿತು? ಎರಡಾಯಿತು. ಮೂರನೇ ಇನ್ಸ್ಟ್ರಕ್ಷನ್, ಥರ್ಡ್ ಇನ್ಸ್ಟ್ರಕ್ಷನ್ ಏನಂದರೆ, ನಿಮ್ಮ ಲೈಫ್ನಲ್ಲಿ ಸಭೆ, ಚರ್ಚ್. ಓಕೆ ನಿಮ್ಮ ಮನೆ ನಿಮಗೆ ಎಷ್ಟು ಪ್ರಾಮುಖ್ಯನೋ, ನಿಮ್ಮ ಕೆಲಸ ಎಷ್ಟು ಪ್ರಾಮುಖ್ಯನೋ, ಓಕೆ ನಿಮ್ಮ ಪರಿಸ್ಥಿತಿಗಳು ಅಥವಾ ನೀವು ಇರೋ ವಾಸಸ್ಥಳ ಎಷ್ಟು ಇಂಪಾರ್ಟೆಂಟು, ಓಕೆ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ಸಭೆ ನಿಮಗೆ ಇಂಪಾರ್ಟೆಂಟ್ ಆಗಿರಬೇಕು. ಓಕೆ ಸಭೆ ಎಂಬುದಾಗಿ ಹೇಳಬೇಕಾದ್ರೆ ದೇವರ ಮಕ್ಕಳ ಅನ್ಯೂನ್ಯತೆ ಮತ್ತು ಸಭೆಯ ಪರಿಚರ್ಯ. ಓಕೆ ಮತ್ತು ಸಭೆಗೆ ನೀವು ಸರಿಯಾದ ಸಮಯಕ್ಕೆ ಬರುವಂಥದ್ದು, ಆರಾಧನೆ ಮಾಡುವಂಥದ್ದು, ಸಭೆಯ ಎಲ್ಲ ಕಾರ್ಯದಲ್ಲಿ ನೀವು ಭಾಗವಹಿಸುವಂಥದ್ದು ನಿಮ್ಮ ಜೀವಿತದಲ್ಲಿ ಕೂಡ ಇದು ಪ್ರಧಾನವಾಗಿರಬೇಕು. ಓಕೆ ಸಭೆಯನ್ನು, ಈ ಸಭೆಯು ದೇವರ ಮಂದಿರ ಎಂಬುದಾಗಿ ಯಾವಾಗಲೂ ಗೌರವಿಸುವರಾಗಿರ್ರಿ. ಮತ್ತು ಇಲ್ಲಿ ನಿಮ್ಮ ಜೀವನ ಕಟ್ಟಲ್ಪಡ್ತದೆ, ಇಲ್ಲಿ ನಿಮ್ಮ ಭವಿಷ್ಯ ಕಟ್ಟಲ್ಪಡ್ತದೆ. ನಾಳೆ ನೀವು ಓಕೆ ಇನ್ನು ಕೆಲವ್ರಿಗೆ ಹೇಳ್ತೀನಿ, ಮದುವೆ ಮ ಕೆಲವರು ಮದುವೆ ಆಗೋರು ಇದ್ದೀರಾ ನೀವು, ಓಕೆ ಮತ್ತು ಮದುವೆ ಆದವರು ಕೂಡ ಇಲ್ಲಿ ನೀವು ಇದ್ದೀರಾ. ಸೊ ನಿಮ್ಮ ಭವಿಷ್ಯ ಸಭೆಯಲ್ಲಿ ಕಟ್ಟಲ್ಪಡ್ತದೆ.
Praise the Lord. Okay, ಅದರಿಂದ ನಿಮ್ಮ ಮೂರನೇ ಇನ್ಸ್ಟ್ರಕ್ಷನ್ ಅಂದರೆ ನಿಮ್ಮ ಜೀವಿತದಲ್ಲಿ ಇನ್ನೊಂದು ಪ್ರಧಾನವಾಗಿರುವಂಥ ವಿಷಯ ಯಾವುದಂದರೆ ದೇವರ ಆಲಯ. ಓಕೆ, ಆಲಯಕ್ಕೆ ನೀವು ಗೌರವವನ್ನು ನೀವು ಸಲ್ಲಿಸುವಂಥವರಾಗಿರಬೇಕು ಮತ್ತು ಆಲಯ ವಿಷಯದಲ್ಲಿ ನಿಮಗೆ ಹೆಚ್ಚಳ ಇರಬೇಕು, ಆಲಯ ವಿಷಯದಲ್ಲಿ ನಿಮಗೆ ಹೆಮ್ಮೆ ಇರಬೇಕು. ಯಾವತ್ತು ದೇವರ ಆಲಯಕ್ಕೆ ವಿರುದ್ಧವಾಗಿ ಎಂದು ಮಾತಾಡಬೇಡ್ರಿ. ಓಕೆ, ನೆಕ್ಸ್ಟ್ ನಾಲ್ಕನೇ ಇನ್ಸ್ಟ್ರಕ್ಷನ್. ಎಷ್ಟನೇದು? ನಾಲ್ಕನೇ ಇನ್ಸ್ಟ್ರಕ್ಷನ್ ಅಂದರೆ ದೇವರು ನಿಮಗೆ ಅಭಿವೃದ್ಧಿಪಡಿಸುವ ಎಲ್ಲದರಲ್ಲಿಯೂ ಹತ್ತನೇ ಒಂದು ಭಾಗವನ್ನು ನೀವು ಸಲ್ಲಿಸುವವರಾಗಿರಬೇಕು. ಅಂದರೆ ನಿಮ್ಮ ದಶಮ ಕಾಣಿಕೆಗಳನ್ನು ಯಾವಾಗಲೂ ಕರ್ತನನ್ನು ಕ ಸನ್ಮಾನಿಸು, ದೇವರನ್ನು ಸೇವಕರನ್ನು ಸನ್ಮಾನಿಸುವಂಥವರಾಗಿರಬೇಕು. ನಿಮ್ಮ ಮನೆಗೆ ಯಾವುದೇ ಸೇವಕರು ಬಂದ್ರೂ ಅಥವಾ ಸಭೆಗೆ ದೇವರು ನೇಮಿಸಿದ್ದನ್ನು ನೀವು ನಿಮ್ಮ ತ್ಯಾಗಪೂರ್ವಕವಾಗಿ ಸಂತೋಷವಾಗಿ ನೀವು ಕೊಡುವವರಾಗಿರಬೇಕು. ಯಾಕಂದರೆ ನೀವು ಆ ರೀತಿ ಕೊಡುವುದರಿಂದ ನೀವು ಶಾರೀರಿಕವಾಗಿಯೂ ಆರ್ಥಿಕವಾಗಿಯೂ ಆತ್ಮಿಕವಾದಂಥ ಅಭಿವೃದ್ಧಿಯನ್ನು ನೀವು ಕಾಣುವಂಥವರಾಗಿರ್ತೀರ. ದೇವರು ನಿಮ್ಮನ್ನು ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸನ್ನು ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ದೇವರು ತೆಗೆದುಕೊಂಡು ಹೋಗುವಂತನಾಗಿರ್ತಾನೆ. ಓಕೆ, ಇನ್ನು ಐದನೇದು ಏನಂದರೆ ಇನ್ನೊಂದು ಇನ್ನೊಂದು ಬಹಳ ಇದು ಬಹಳ ಪ್ರಾಮುಖ್ಯವಾದದ್ದು ಏನಂದರೆ ಯೇಸು ಸ್ವಾಮಿ ತಿರುಗಿ ಬರುವ ದೇವರಾಗಿದ್ದಾನೆ. ಓಕೆ, ಆತನು ತಿರುಗಿ ಬರುವ ದೇವರಾಗಿದ್ದಾನೆ. ಆತನು ಬರುವಾಗ ನೀವು ಎತ್ತಲ್ಪಡಬೇಕು, ಕೈ ಬಿಡಲ್ಪಡಬಾರ್ದು. ನೀವು ಕೈ ಬಿಡಲ್ಪಟ್ಟರೆ ಓಕೆ ನಿಮ್ಮ ಜೀವಿತ ಅಷ್ಟೇ. ನೀವು ಎತ್ತಲ್ಪಡಬೇಕು. ಹಾಗೆ ಎತ್ತಲ್ಪಡಬೇಕಾದ್ರೆ ಸಮರ್ಪಣೆ ಉಳ್ಳ ಜೀವಿತವನ್ನು ನೀವು ಜೀವಿಸಬೇಕು. ನೀತಿವಂತರಾಗಿಯೂ ಪರಿಶುದ್ಧರಾಗಿಯೂ ಸಮರ್ಪಣೆಯುಳ್ಳ ಜೀವಿತದಲ್ಲಿಯೂ ವಾಕ್ಯದಿಂದ ಓಕೆ ಶಾರೀರಿಕವಾಗಿರುವಂಥ ಸಂಗತಿಗಳಲ್ಲಿ ಜೀವಿಸದೆ ಆತ್ಮ ಸಂಬಂಧವಾದಂಥ ಸಂಗತಿಗಳಲ್ಲಿ ಜೀವಿಸುತ್ತಾ ನಿಮ್ಮನ್ನು ನೀವು ಪ್ರತಿಷ್ಠೆಪಡಿಸಿಕೊಂಡು ದೇವರಿಗೋಸ್ಕರ ಪ್ರತ್ಯೇಕವಾಗಿ ಜೀವಿಸಬೇಕು. ಎಲ್ಲಿ ತನಕ ಅಂದರೆ ಯೇಸು ಸ್ವಾಮಿ ಬರೋಣ ತನಕ. ಒಂದು ವೇಳೆ ಅಷ್ಟರೊಳಗೆ ನೀವೇನಾದ್ರೂ ಕರ್ತನಲ್ಲಿ ನಿದ್ರೆ ಹೋದರೆ ಓಕೆ ತೊಂದರೆ ಇಲ್ಲ, ದೇವರು ತನ್ನ ತುತ್ತೂರಿ ಧ್ವನಿಯಿಂದ ನಿಮ್ಮನ್ನು ಎಬ್ಬಿಸುವನಾಗಿದ್ದಾನೆ. ಓಕೆ, ನೀವು ಪರಲೋಕದಲ್ಲಿ ಸದಾಕಾಲ ಸೂರೆಗಳಾಗಿ, ನೀತಿಯ ಸೂರೆಗಳಾಗಿ, ಆತನ ಮಕ್ಕಳಾಗಿ ಸದಾಕಾಲ ನೀವು ಜೀವಿಸುವಂಥವರಾಗಿರ್ತೀರ. ಬರೋಣ ತನಕ ಸಮರ್ಪಣೆ ಉಳ್ಳ ಜೀವಿತ. ಓಕೆ, ಮೊದಲನೇದಾಗಿ ಪ್ರಾರ್ಥನೆಯಲ್ಲಿಯೂ ದೇವರನ್ನು ನೋಡ್ರಿ, ವಾಕ್ಯದನ್ನು ಕೈಗೊಂಡು ಯಾವಾಗಲೂ ನಿಮ್ಮ ಜೀವಿತದಲ್ಲಿ ನಡೀತಾ ಹೋಗ್ರಿ. ಓಕೆ, ಸಭೆಗೆ ಸನ್ಮಾನಿಸ್ರಿ. ಓಕೆ, ಆಮೇಲೆ ನಿಮ್ಮ ಕಾಣಿಕೆಗಳಿಂದ ದೇವರನ್ನು ಓಕೆ ಆರಾಧಿಸ್ರಿ ಮತ್ತು ಬರೋಣದ ತನಕ, ಯೇಸು ಸ್ವಾಮಿ ತಿರುಗಿ ಬರೋಣದ ತನಕ ಸಮರ್ಪಣೆ ಉಳ್ಳ ಜೀವಿತದಲ್ಲಿ ಜೀವಿಸ್ರಿ. ಆಮೇನ್. ಈ ಐದು ಇನ್ಸ್ಟ್ರಕ್ಷನ್ಸ್ ನಿಮ್ಮ ಜೀವಿತದಲ್ಲಿ ಯಾವತ್ತೂ ಮರಿಬೇಡ್ರಿ. Okay, God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಹಾಲೆಲೂಯ. ಇದು ಅವ್ರಿಗೆ ಮಾತ್ರವಲ್ಲ, ನನ್ನನ್ನು ಮೊದಲುಗೊಂಡು ನಮ್ಮೆಲ್ಲರಿಗೂ ಕೂಡ ಹೌದು ಇದು.
ಇವತ್ತು ನಮ್ಮನ್ನು ನಾವು ರಿನ್ಯೂ ಮಾಡ್ಕೊಳ್ಳೋಣ. ಓಕೆ, ಇವತ್ತು ನಮ್ಮನ್ನು ನಾವು ರಿನ್ಯೂ ಮಾಡ್ಕೊಳ್ಳೋಣ. Praise Lord, God bless you. ದೇವರು ಇವರ ಜೀವಿತವನ್ನು ದೇವರು ಆಶೀರ್ವದಿಸಿ ತನ್ನ ಕೃಪೆಯಿಂದ ದೇವರು ನಮ್ಮನ್ನು ನಡೆಸಲಿ. ಓಕೆ, ಲೂಕನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಒಂದನೇ ವಾಕ್ಯ ಹೋದ್ರೆ ಅದರಲ್ಲಿ ಒಂದು
ಚಕ್ರವರ್ತಿಯಾದ ತಿಬೇರಿಯನು ಪಟ್ಟಕ್ಕೆ ಬಂದ ಹದಿನೈದನೆಯ ವರ್ಷದಲ್ಲಿ ಪೊಂತ್ಯ ಪಿಲಾತನು ಯೂದಾಯಕ್ಕೆ ಅಧಿಪತಿಯು, ಹೆರೋದನು ಗಲಿಲಾಯಕ್ಕೆ ಉಪರಾಜನು, ಅವನ ತಮ್ಮನಾದ ಫಿಲಿಪ್ಪನು ಇತುರಾಯ ತ್ರಕೋನೀತಿ ಸೀಮೆಗಳಿಗೆ ಉಪರಾಜನು, ಲುಸನ್ಯನು ಅಬಿಲೇನನಿಗೆ ಉಪರಾಜನೂ ಆಗಿರುವಲ್ಲಿ ಅನ್ನನು ಕಾಯಫನು ಮಹಾಯಾಜಕರಾಗಿದ್ದ ಕಾಲದಲ್ಲಿ ಜಕರಿಯನ ಮಗನಾದ ಯೋಹಾನನಿಗೆ ಅಡವಿಯಲ್ಲಿ ದೇವರ ವಾಕ್ಯವುಂಟಾಯಿತು.
ಹ್ಞೂ ಇದು ಹಾಕು. ಜಕರಿಯ ಮಗನಾದಂಥ ಯೋಹಾನನಿಗೆ ದೇವರ ವಾಕ್ಯ ಉಂಟಾಯಿತು. ಎಲ್ಲಿ? ಅಡವಿಯಲ್ಲಿ. ಓಕೆ, ನೀವು ಹತ್ತು ಜನ ಕೇಳಿಸ್ಕೊಳ್ರಿ. ಇವತ್ತು ದೇವರ ವಾಕ್ಯ ನಿಮಗೆ ಉಂಟಾಗಿದೆ. ಆಮೇನ್. ಆ ಕಾಲದಲ್ಲಿ ಆಯಾ ಕಾಲ ಕಾಲಕ್ಕೆ ಸರಿಯಾಗಿ ದೇವರು ತನ್ನ ಜನರಿಗೆ ತನ್ನ ವಾಕ್ಯವನ್ನು ಪ್ರಕಟಿಸುವವನಾಗಿದ್ದಾನೆ. ಇವತ್ತು ದೇವರು ಸಹ ಇವತ್ತು ನಿಮಗೆ ವಾಕ್ಯದಿಂದ ಪ್ರಕಟಿಸಿಕೊಂಡು ಆ ವಾಕ್ಯವನ್ನು ಮರೆ ಮಾಡದೆ, ನಿಮಗೆ ಹೈಡ್ ಮಾಡದೆ ಇವತ್ತು ನಿಮಗೆ ದೇವರು ಅದನ್ನು ವಾಕ್ಯವನ್ನು ಪ್ರಕಟಿಸಿದ್ದಾನೆ. ಆ ವಾಕ್ಯ ಏನಂದರೆ ಮತ್ತಾಯನ ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಅದರ ಹದಿನೆಂಟು ಮತ್ತು ಹತ್ತೊಂಬತ್ತನೇ ವಾಕ್ಯ, Matthew Gospel chapter twenty eight verse. Okay, ಆ ವಾಕ್ಯ ಏನಾಗಿದೆ? ಯೇಸು ಸ್ವಾಮಿ ಕೊಟ್ಟಂಥ ಮಹಾ ಆಜ್ಞೆಯಲ್ಲಿ ಈ ಆಜ್ಞೆ ನಮಗೆ ಹೀಗೆ ಹೇಳ್ತದೆ: ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ.
ಪರಲೋಕದಲ್ಲಿಯೂ ಭೂಲೋಕದಲ್ಲಿಯೂ ಎಲ್ಲ ಅಧಿಕಾರವು ನನಗೆ ಕೊಡಲ್ಪಟ್ಟಿದೆ. ಆದುದರಿಂದ ನೀವು ಹೊರಟು ಹೋಗಿ ಎಲ್ಲ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ.
ಆದುದರಿಂದ ಹಾಂ ಹ್ಞೂ ಹ್ಞೂ ಹ್ಞೂ
ಅವರಿಗೆ ತಂದೆಯ, ಮಗನ, ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ.
ಹ್ಞೂ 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 ಓಕೆ, ಆಮೇನ್. ನನ್ನ ಕಡೆ ನೋಡ್ರಿ, ನೀವು ಸಹ ನನ್ನ ಕಡೆ ನೋಡ್ರಿ. ಆ ವಾಕ್ಯ ಪ್ರಕಟವಾದ ವಾಕ್ಯ ಆಜ್ಞೆ ರೂಪವಾಗಿ ನಿಮಗೆ ಬಂದಿದೆ. ಏನದು ವಾಕ್ಯ ಅಂತ ನೋಡಿದ್ರೆ, ಓಕೆ, ಸುವಾರ್ತೆಯನ್ನು ಸಾರಲ್ಪಡುವಂಥ ವಾಕ್ಯ. ಇವತ್ತು ನಿಮಗೂ ಸಹ ಸುವಾರ್ತೆ ಸಾರಲ್ಪಟ್ಟಿದೆ. ಓಕೆ, ನೀವು ಇವತ್ತು ಶಿಷ್ಯರಾಗಿ ಇವತ್ತು ನಿಮ್ಮ ಜೀವಿತ ಮಾರ್ಪಟ್ಟಿದೆ. ಮತ್ತು ನಾನು ನಿಮಗೆ ಕೇಳಿಸ್ಕೊಂಡ್ರ, ನಾನು ನಿಮಗೆ ತಂದೆಯಾದ ದೇವರ ನಾಮದಲ್ಲಿಯೂ ಯೇಸು ಸ್ವಾಮಿಯ ನಾಮದಲ್ಲಿಯೂ ಮತ್ತು ಪವಿತ್ರಾತ್ಮನ ನಾಮದಲ್ಲಿಯೂ ನಾನು ನಿಮಗೆ ಏನು ಮಾಡಿಸಿದ್ದೇನೆ ಹೇಳ್ರಿ, ನೀವು ಹೇಳ್ರಿ, ಏನು ಮಾಡಿಸಿದ್ದೇನೆ? ನಾನು ನಿಮಗೆ ದೀಕ್ಷಾಸ್ನಾನ ಮಾಡಿಸಿದ್ದೇನೆ. ಕರೆಕ್ಟ್? ಹಾಗಾದರೆ ಈ ವಾಕ್ಯವು ನಿಮ್ಮ ಜೀವಿತದಲ್ಲಿ ನೆರವೇರಿದೆ. ನಿಮ್ಮ ಲೈಫ್ನಲ್ಲಿ ಈ ವಾಕ್ಯ ಮತ್ತು ನಮ್ಮ ನಮ್ಮೆಲ್ಲರ ಜೀವಿತದಲ್ಲಿ ಈ ವಾಕ್ಯ ಏನಾಗಿದೆ? ನೆರವೇರಿದೆ. ಇನ್ನು ಕೆಲವ್ರಿಗೆ ನೆರವೇರಲಿಲ್ಲ ಆದರೆ ಬೇಗನೆ ನೀವು ಸಿದ್ಧರಾಗ್ರಿ. ಯಾಕಂದರೆ ಮುಂದೆ ದೇವರ ಅಗ್ನಿ ಕೋಪವು ಇಳಿದು ಬರಲಿಕ್ಕಿದೆ.
ಯಾವ ಸಮಯದಲ್ಲಿ ನಮ್ಮ ಪ್ರಾಣ ಏನಾಗ್ತದೋ ಗೊತ್ತಿಲ್ಲ. ಆದರೆ ದೀಕ್ಷಾಸ್ನಾನ ಇಲ್ಲದೆ ನಾವು ನರಕ ಪಾಲಾಗೋದಕ್ಕಿಂತ ದೀಕ್ಷಾಸ್ನಾನದ ಒಡಂಬಡಿಕೆಯ ಮೂಲಕವಾಗಿ ದೇವರ ರಾಜ್ಯಕ್ಕೆ ನಾವು ಪ್ರವೇಶಿಸುವಂಥವ್ರಾಗಿರಬೇಕು. ಇದಕ್ಕಾಗಿ ಹೆಚ್ಚು ನಾವು ತಡ ಮಾಡಬೇಕಾಗಿಲ್ಲ ರೀ. ಫಸ್ಟ್ ನಂಬೋಣ ಯೇಸು ಸ್ವಾಮಿ ದೇವರೆಂಬುದಾಗಿ ನಂಬಿ ಒಪ್ಪಿ ಒಪ್ಪಿ ನಮ್ಮ ಪಾಪ ಜೀವಿತದಿಂದ ಬಿಟ್ಟು ದೇವರ ಕಡೆಗೆ ತಿರುಗಿಕೊಳ್ಳೋದಾಗಿದ್ದರೆ ನೆಕ್ಸ್ಟ್ ಸ್ಟೆಪ್ಪೇ ನಮಗೆ ದೀಕ್ಷಾಸ್ನಾನ, ಮುಂದಿನ ಹಂತನೇ ದೀಕ್ಷಾಸ್ನಾನ. ಅದಕ್ಕಾಗಿ ನಿಮ್ಮಲ್ಲಿ ಸಿದ್ಧರಾಗಿಂಥವ್ರಾಗಿದ್ದರೆ, ದೇವರಾತ್ಮನು ನಿಮ್ಮನ್ನು ಈ ದಿನ ಪ್ರಕಟಿಸುವಂಥದ್ದಾಗಿದ್ದರೆ, ಪ್ರೇರೇಪಿಸುವಂಥದ್ದಾಗಿದ್ದರೆ ಅದಕ್ಕಾಗಿ ಸಿದ್ಧರಾಗ್ರಿ. ಆಮೇನ್. ನಾನು ಅಲ್ಲೊಂದು ಪ್ರಾರ್ಥನೆ ಮಾಡಿ ಬಂದಿದ್ದೇನೆ ರೀ ಆ ಒಂದು ನೀರಿನ ಸ್ಥಳದಲ್ಲಿ. ದೇವರೇ, ನೀರು ಸಿದ್ಧವಾಗಿದೆ, ನಾನು ಸಿದ್ಧನಾಗಿದ್ದೇನೆ, ವಾಕ್ಯ ಸಿದ್ಧವಾಗಿದೆ, ಆಜ್ಞೆ ಸಿದ್ಧವಾಗಿದೆ, ರಕ್ಷಣೆ ಸಿದ್ಧವಾಗಿದೆ, ವಿಮೋಚನೆ ಸಿದ್ಧವಾಗಿದೆ. ಆದರೆ ಜನರನ್ನು ನೀನು ಸಿದ್ಧಪಡಿಸು, ಈ ಸ್ಥಳಕ್ಕೆ ಕರೆಸು. ಪ್ರತಿ ಜಾತಿ, ಕುಲ, ಭಾಷೆ, ಪ್ರಜೆ, ಜನಾಂಗಗಳು, ಎಲ್ಲ ಉನ್ನತ ಅಧಿಕಾರಿಗಳು ಎಲ್ಲರೂ ಸಹ ಈ ಸ್ಥಳಕ್ಕೆ ಬಂದು ನಿನ್ನ ಈ ಒಡಂಬಡಿಕೆಯಲ್ಲಿ ಬರಲಿಕ್ಕೆ ಸಹಾಯ ಮಾಡಿ ಎಂಬುದಾಗಿ ಪ್ರಾರ್ಥಿಸಿ ಬಂದಿದ್ದೀನಿ ನಾನು. ಆಮೇನ್. ಇದಕ್ಕಾಗಿ ನಿಮ್ಮಲ್ಲಿ ಇನ್ನೂ ಯಾರಾದರೂ ಸಿದ್ಧರಾಗೋದಾಗಿದ್ದರೆ ದೇವರಿಗೆ ಸ್ತೋತ್ರ ರೀ. ಓಕೆ, ಸಿದ್ಧರಾಗಿರುವಂಥವ್ರು ನೀವು ಧನ್ಯರು. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಅದು ನೆರವೇರಿದೆ. ಈಗ ನೀವು ಮಾಡಬೇಕಾಗಿರೋ ಕೆಲಸ ಏನಂದರೆ, ಆ ವಾಕ್ಯ ಏನು ಹೆಂಗೆ ಕಂಟಿನ್ಯೂಷನ್ ಆಗಿ ಎಂಡ್ ಆಗ್ತಾಯಿದೆ, ದೀಕ್ಷಾಸ್ನಾನ ಮಾಡಿಸ್ರೆ ಆಮೇಲೆ ನಾನು ನಿಮಗೆ
ಆಜ್ಞಾಪಿಸಿದನೆಲ್ಲ
ಅದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ
ವಾಕ್ಯ ಹೇಳ್ತಿದ್ದೆ ನೋಡ್ರಿ, ನಾನು ನಿಮಗೇನು ಆಜ್ಞಾಪಿಸಿದ್ದೇನೋ ಅದನ್ನೆಲ್ಲವನ್ನ
ಕಾಪಾಡಿಕೊಳ್ಳುವುದಕ್ಕೆ
ನೀವಿಷ್ಟು ಹತ್ತು ಜನ ಜೋರಾಗಿ ಹೇಳ್ರಿ, ಕಾಪಾಡಿಕೊಳ್ಳುವುದಕ್ಕೆ. ಅವ್ರಿಗೇನು ಮಾಡ್ರಿ, ಉಪದೇಶ ಮಾಡ್ರಿ. ಅಂದರೆ ಇನ್ನು ಮೇಲಿಂದ ನಿಮ್ಮ ಜೀವಿತ ಉಪದೇಶದಲ್ಲಿ ನಿಮ್ಮ ಜೀವಿತ ಕಟ್ಟಲ್ಪಡಬೇಕು. ಓಕೆ, ನಿಮ್ಮ ಜೀವಿತ ಆಹಾರದಿಂದ, ಬಟ್ಟೆಯಿಂದ, ಪ್ರೀತಿಯಿಂದ, ಓಕೆ, ಜನರ ಕರುಣೆಯಿಂದ, ತಂದೆ ತಾಯಿಗಳ ಪಾಲನೆ ಪೋಷಣೆಯಿಂದ ನೀವು ಕಟ್ಟಲ್ಪಟ್ಟಿದ್ದೀರಿ, ಪೋಷಣೆ ಹೊಂದುತ್ತಾ ಬಂದ್ರಿ. ಇನ್ನು ಮೇಲೆ ನೀವು ದೇವರ ಉಪದೇಶದಲ್ಲಿ ನಿಮ್ಮ ಜೀವಿತ ಕಟ್ಟಲ್ಪಡಬೇಕು. ದೇವರ ಉಪದೇಶದಲ್ಲಿ ನೀವು ಬೆಳೀತಾ ಬರಬೇಕು. ಆ ಉಪದೇಶವೇ ನಿಮಗೆ ನಿಮ್ಮ ಬಾಳಿಗೆ ಜ್ಯೋತಿಯು, ಬೆಳಕು, ಓಕೆ, ಪ್ರಕಾಶಮಾನವು, ನಿಮ್ಮ ರಕ್ಷಣೆಗೆ ಕಾರ್ಯಸಾಧಕವಾಗಿರ್ತದೆ. Praise the Lord. Hallelujah, hallelujah. Okay, Galati ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಹದಿನೇಳನೇ ವಾಕ್ಯದಲ್ಲಿ ಅಪೊಸ್ತಲನಾದ ಪೌಲನು ಹೀಗೆ ಒಂದು ಮಾತನ್ನು ಬರೀತಾನೆ. Okay, Galatian chapter three verse seventeen.
ದೇವರು ಮೊದಲು ಸ್ಥಿರಪಡಿಸಿದ ಒಡಂಬಡಿಕೆಯನ್ನು ನಾನ್ನೂರ ಮೂವತ್ತು ವರ್ಷಗಳ ಮೇಲೆ ಬಂದ ಧರ್ಮಶಾಸ್ತ್ರವು ರದ್ದು ಮಾಡಿ ಆ ವಾಗ್ದಾನವನ್ನು ವ್ಯರ್ಥ ಮಾಡುವುದಿಲ್ಲ.
ಹಾಂ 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 ಹಾಂ
ಆ ಬಾಧ್ಯತೆಯು ಕರ್ಮ ಮಾರ್ಗದಿಂದ ದೊರೆಯದಾದರೆ ಅದು ಇನ್ನೂ ವಾಗ್ದಾನದಿಂದ ದೊರೆಯುವುದಿಲ್ಲವೆಂದಾಯಿತು.
ಕರೆಕ್ಟ್.
ಆದರೆ ದೇವರು ಅದನ್ನು ಅಬ್ರಹಾಮನಿಗೆ ವಾಗ್ದಾನದ ಮೂಲಕವಾಗಿಯೇ ದಯಪಾಲಿಸಿದ್ದಾನೆ.
ಹ್ಞೂ ಓಕೆ, ನೋಡ್ರಿ, ನೆಕ್ಸ್ಟ್ ನಿಮ್ಮ ನಿಮ್ಮ ಜೀವಿತದಲ್ಲಿ ಏನಾಗಿದೆ ಅಂದರೆ ನೋಡ್ರಿ, ದೇವರ ಧರ್ಮಶಾಸ್ತ್ರವನ್ನು ಬಾಧ್ಯತೆ ಅಥವಾ ಕರ್ಮ ಮಾರ್ಗದಿಂದ ದೊರೆಯುವುದಾದರೆ ಅದು ವಾಗ್ದಾನವನ್ನು ದೊರೆಯುವುದಿಲ್ಲವೆಂದಾಯಿತು. ಆದರೆ ದೇವರು ಅದನ್ನು ಅಬ್ರಹಾಮನಿಗೆ ವಾಗ್ದಾನ ಮೂಲಕವಾಗಿ ಏನು ಮಾಡಿದ್ದಾನೆ? ಓಕೆ, ಹೇಳ್ರಿ, ಏನು ಮಾಡಿದ್ದಾನೆ? ದೇವರ ನಿಮ್ಮ ಜೀವಿತದಲ್ಲಿ ಅಬ್ರಹಾಮನ ವಾಗ್ದಾನವನ್ನು ಇವತ್ತು ಏನು ಮಾಡಿದ್ದಾನೆ? ದಯಪಾಲಿಸಿದ್ದಾನೆ. ಹಲ್ಲೆಲೂಯ. ಹಾಗಾದರೆ ಇನ್ನು ಮೇಲೆ ನೀವು ವಾಕ್ಯದ ಉಪದೇಶದಲ್ಲಿ ಬೆಳೆಯುವರಾದಂಥ ನೀವು ವಾಗ್ದಾನದಲ್ಲಿ ಪಾಲ್ಗಾರರಾಗಿದ್ದೀರಿ.
Praise the Lord. ನೀವು ಯಾರಾಗಿದ್ದೀರಿ? ವಾಗ್ದಾನದಲ್ಲಿ ಪಾಲುಗಾರರಾಗಿದ್ದೀರಿ. ಈಗ ಆಲ್ರೆಡಿ ದೀಕ್ಷಾಸ್ನಾನ ತೆಗೆದುಕೊಂಡಿರುವಂಥ ಸಭೆಯವರ ಜೊತೆಗೂ ಸಹ ನೀವು ಇವತ್ತು ಪಾಲುಗಾರರಾಗ್ಲಿಕ್ಕೆ ಹೋಗ್ತಾ ಇದ್ದೀರಾ. ಮತ್ತು ನಮಗೆ ನೇಮಕವಾದಂಥ ಈ ಒಂದು ಏನು ಹೇಳ್ತೀವಿ ಅದಕ್ಕೆ, ಕರ್ತನ ಮೇಜಿನಲ್ಲಿಯೂ ಸಹ ಓಕೆ ನೀವು ಏನಾಗ ಏನಾಗ್ಲಿಕ್ಕಿದ್ದೀರಿ? ಪಾಲುಗಾರರಾಗಿದ್ದೀರಿ. ಮತ್ತು ಅಬ್ರಹಾಮನಿಗೆ ದೇವರು ಕೊಟ್ಟಂಥ ಆ ಒಂದು ಒಡಂಬಡಿಕೆ ಮೂಲಕವಾಗಿ ನೀವು ಸಹ ಏನಾಗಿದ್ದೀರಿ? ಓಕೆ, ಪಾಲುಗಾರರಾಗಿದ್ದೀರಿ. ಇನ್ನೊಂದು ಎರಡನೇ ಅಧ್ಯಾಯ, ಅದರಲ್ಲಿಯೇ ಅದರಲ್ಲಿ ಅದೇ ಎರಡನೇ ಅಧ್ಯಾಯ ಅದರ ಹತ್ತೊಂಬತ್ತನೇ ವಾಕ್ಯ ಓದೋಣ. ಎರಡನೇ ಅಧ್ಯಾಯ ಹತ್ತೊಂಬತ್ತನೇ ವಾಕ್ಯ. ಯಾ
ನಾನಂತೂ ದೇವರಿಗಾಗಿ ಜೀವಿಸುವುದಕ್ಕೋಸ್ಕರ
ಇಲ್ಲಿ ಪೌಲನು ಹೇಳ್ತಾ ಇದ್ದಾನೆ, ನಾನಂತೂ ದೇವರಿಗೋಸ್ಕರ ಜೀವಿಸುವುದಕ್ಕೋಸ್ಕರ
ಧರ್ಮ ಪ್ರಮಾಣದ ಮೂಲಕವಾಗಿ
ಧರ್ಮ ಪ್ರಮಾಣದ ಮೂಲಕವಾಗಿ,
ಧರ್ಮ ಪ್ರಮಾಣದ ಪಾಲಿಗೆ ಸತ್ತೆನು
ಓ ಹೇಳ್ತಾ ಇದ್ದೇನೆ, ನಾನು ಧರ್ಮ ಪ್ರಮಾಣದ ಪಾಲಿಗೆ ನಾನು ಸತ್ತೇನು.
ಸತ್ತೆನು ಕ್ರಿಸ್ತನೊಂದಿಗೆ ಶಿಲುಬೆಗೆ ಹಾಕಿಸಿಕೊಂಡವನಾಗಿದ್ದೇನೆ.
ಹಾ, ಓಕೆ, ಕ್ರಿಸ್ತನೊಂದಿಗೆ ನಾನು ಶಿಲುಬೆಗೆ ಹಾಕಿಸಿಕೊಂಡವನಾಗಿದ್ದೇನೆ. ಹಾ,
ಇನ್ನು ಜೀವಿಸುವವನು ನಾನಲ್ಲ,
ಇನ್ನು ಜೀವಿಸುವವನು ನಾನಲ್ಲ,
ಕ್ರಿಸ್ತನು ನನ್ನಲ್ಲಿ ಜೀವಿಸುತ್ತಾನೆ.
ವಾವ್, ಕ್ರಿಸ್ತನು ನನ್ನಲ್ಲಿ ಜೀವಿಸುತ್ತಾನೆ.
ಜೀವಿಸು.
ನಾನು ಕೇಳಿಸ್ಕೊಡ್ರಿ, ವಾಕ್ಯದ ಉಪದೇಶದಲ್ಲಿ ಬೆಳೀತಾ ಇದ್ದೀರಿ, ವಾಗ್ದಾನದಲ್ಲಿ ಪಾಲುಗಾರರಾಗಿದ್ದೀರಿ. ಅದ್ರ ಜೊತೆಗೆ ವಾಕ್ಯ ಹೇಳ್ತದೆ, ಧರ್ಮ ಪ್ರಮಾಣದ ಪಾಲಿಗೆ ಯೇಸು ಸ್ವಾಮಿ ಸತ್ತ ಹಾಗೆ ಆ ಮರಣದಲ್ಲಿ ಇವತ್ತು ನೀವು ಕೂಡ ಪಾಲ್ಗಾರರಾಗಿದ್ದೀರಿ. ಅಂದರೆ ಈ ಭೂಲೋಕಕ್ಕೆ ಬಂದಂಥ ಎಲ್ಲ ಶಾಪದಿಂದ ನೀವೇನಾಗಿದ್ದೀರಿ? ವಿಮೋಚಿಸಲ್ಪಟ್ಟಿದ್ದೀರಿ. ಮತ್ತು ಇಲ್ಲಿ ವಾಕ್ಯ ಹೇಳ್ತಿದೆ, ಪೌಲನ್ ಹೇಳಿದ ಆಕೆ ಆಕೆ ಏನಂತೆ, ಕ್ರಿಸ್ತನೊಂದಿಗೆ ಶಿಲುಬೆಗೆ ಹಾಕಿಸಿಕೊಂಡವನಾಗಿದ್ದೇನೆ. ಓಕೆ, ನಿಮ್ಮ ಬಲಗೈನ ಮೇಲೆ ಕೆತ್ತೇಳ್ರಿ. ಓಕೆ, ನಾನು ಕ್ರಿಸ್ತನೊಂದಿಗೆ ಶಿಲುಬೆಗೆ ಹಾಕಿಸಿಕೊಂಡವನಾಗಿದ್ದೇನೆ, ಇನ್ನು ಜೀವಿಸುವವನು ನಾನಲ್ಲ, ಕ್ರಿಸ್ತನು ನನ್ನಲ್ಲಿ ಜೀವಿಸುತ್ತಾನೆ. ವಾ, ಇನ್ಮೇಲಿಂದ ಯೇಸು ಸ್ವಾಮಿ ನಿಮ್ಮ ಜೀವಿತದಲ್ಲಿ ಕಾಣಬೇಕು. ಆಮೇನ್. ಆ ಕ್ರಿಸ್ತನಿಗೋಸ್ಕರ ನಿಮ್ಮ ಜೀವಿತವು ಸಮರ್ಪಣೆ ಉಳ್ಳ ಜೀವಿತದಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸಿ ನಡೆಸಲಿ. Praise Lord, praise Lord. ಅದೇ ಲೂಕನ್ ಬರೆದ ಸುವಾರ್ತೆ ಬರೋಣ, ಇನ್ನೊಂದು ಸರಿ ಲೂಕನ್ ಬರೆದ ಸುವಾರ್ತೆ ಹತ್ರ ಬರೋಣ. ಅಲ್ಲಿ ಒಂದು ಮಾತು ಸುಂದರವಾಗಿ ಬರೆಯಲ್ಪಟ್ಟಿದೆ. ಮೂರನೇ ಅಧ್ಯಾಯ ಇಪ್ಪತ್ತ ಒಂದು ಮತ್ತು ಇಪ್ಪತ್ತ ಎರಡನೇ ವಾಕ್ಯ.
ಜನರೆಲ್ಲ ದೀಕ್ಷಾಸ್ನಾನ ಮಾಡಿಸಿಕೊಂಡಾಗ ಯೇಸು ಸಹ ಸ್ನಾನ ಮಾಡಿಸಿಕೊಂಡು
ಹಾಂ ಹಾಂ ಓಕೆ, ಇಲ್ಲಿ ಹೇಳ್ತೀನಿ ನೋಡ್ರಿ, ಜನರೆಲ್ಲ ದೀಕ್ಷಾಸ್ನಾನ ಮಾಡಿಸಿಕೊಂಡಾಗ ಯೇಸು ಸ್ವಾಮಿ ಸಹ ದೀಕ್ಷಾಸ್ನಾನ ಮಾಡಿಸಿಕೊಂಡ್ರು. ಹಾಂ, ಓಕೆ, ದೀಕ್ಷಾಸ್ನಾನ ಮಾಡಿಸಿಕೊಂಡು ಪ್ರಾರ್ಥನೆ ಮಾಡುತ್ತಿರುವಲ್ಲಿ ಆಕಾಶವು ತೆರೆಯಿತು ಮತ್ತು ಪವಿತ್ರಾತ್ಮನು ದೇಹಾಕಾರವಾಗಿ ಪಾರಿವಾಳದ ಹಾಗೆ ಆತನ ಮೇಲೆ ಇಳಿದನು.
ಪ್ರಾರ್ಥನೆ ಮಾಡುತ್ತಿರುವಲ್ಲಿ ಆಕಾಶವು ತೆರೆಯಿತು ಮತ್ತು ಪವಿತ್ರಾತ್ಮನು ದೇಹಾಕಾರವಾಗಿ ಪಾರಿವಾಳದ ಹಾಗೆ ಆತನ ಮೇಲೆ ಇಳಿದನು.
ಆಗ
ಆಗ ನೀನು ಪ್ರಿಯನಾಗಿರುವ ನನ್ನ ಮಗನು,
ನೀನು ಪ್ರಿಯನಾಗಿರುವ ನನ್ನ ಮಗನು, ನಿನ್ನನ್ನು ನಾನು ಮೆಚ್ಚಿದ್ದೇನೆ ಎಂದು ಆಕಾಶವಾಣಿ ಆಯಿತು.
ನಿನ್ನನ್ನು ನಾನು ಮೆಚ್ಚಿದ್ದೇನೆ ಎಂದು ಆಕಾಶವಾಣಿಯಾಯಿತು.
ನಾನು ನೋಡ್ರಿ, ವಾಕ್ಯ ಹೇಳ್ತದೆ, ಯೇಸು ಸ್ವಾಮಿ ಸಹ ದೀಕ್ಷಾಸ್ನಾನ ಮಾಡಿಸ್ಕೊಂಡು ಏನು ಮಾಡಿದ್ರಂತೆ? ಫಸ್ಟ್ ಮಾಡಿದ ಯೇಸು ಸ್ವಾಮಿ ಏನು ಏನು ಮಾಡಿದ್ರು? ಬೈಬಲಲ್ಲಿ ಇದೆ. ಏನು ಮಾಡಿದ್ರಂತೆ? ಪ್ರೇಯರ್. ನಾನು ನಿಮಗೆ ಇನ್ಸ್ಟ್ರಕ್ಷನ್ ಕೊಟ್ಟನಲ್ಲ, ಐದು ಇನ್ಸ್ಟ್ರಕ್ಷನ್. ಫಸ್ಟ್ ಇನ್ಸ್ಟ್ರಕ್ಷನ್ ಯಾವುದು? ಪ್ರೇಯರ್. ಇಲ್ಲಿ ಕೂಡ ಯೇಸು ಸ್ವಾಮಿ ಸಹ ಪ್ರಾರ್ಥನೆ ಮಾಡಿದನು. ಪ್ರಾರ್ಥನೆ ಮಾಡಿದಾಗ ಏನಾಯ್ತು ಅಂತ ಗೊತ್ತಾ? ಆಕಾಶವು ತೆರೆಯಿತಂತ ಹೇಳ್ತದೆ. ಪ್ರಾರ್ಥನೆಗೆ ಅಷ್ಟು ಬಲ ಇದೆ. ಹಲ್ಲೆಲೂಯ. ನಿಮ್ಮ ನಂಬಿಕೆಯ ಒಡಂಬಡಿಕೆಯ ಪ್ರಾರ್ಥನೆಗೆ ದೇವರು ಎಷ್ಟು ಬಲ ಕೊಡುವನಾಗಿದ್ದಾನೆಂದರೆ, ಆಕೆ ಆಕಾಶವು ಸಹ ಏನಾಗಿದೆ, ತೆರೆಯುವಂಥ ಕೃಪೆಗೆ ದೇವರು ನಿಮ್ಮನ್ನು ನಡೆಸುವಂತನಾಗಿದ್ದಾನೆ. ಅಷ್ಟು ಮಾತ್ರವಲ್ಲದೆ ವಾಕ್ಯ ಹೇಳ್ತದೆ, ನೀನು ಪ್ರಿಯನಾಗಿರುವ ನನ್ನ ಮಗನು, ನಿನ್ನನ್ನು ನಾನು ಮೆಚ್ಚಿದ್ದೇನೆ ಎಂದು ಆಕಾಶವಾಣಿ ಆಯಿತು. ಇವತ್ತು ದೇವರು ನಿಮ್ಮನ್ನು ಮೆಚ್ಚಿದ್ದಾನೆ ರೀ. ಆಮೇಲೆ ಹೇಳ್ರಿ ಹಲ್ಲೆಲೂಯ. ನಿಮ್ಮ ಬಲಗೈನ ಮೇಲೆ ಕೆತ್ತೆ, ಸ್ವಾಮಿ ನಾನು ನೀನು ಮೆಚ್ಚಿದ್ದೀಯಾ? ಆಮೇನ್. ಯಾಕೆ ದೇವರು ಇವತ್ತು ನಿಮ್ಮನ್ನು ಏನು ಮಾಡಿದ್ದಾನೆ? ಮೆಚ್ಚಿದ್ದಾನೆ. ಯಾಕೆ? ನೀವು ದೇವರ ಸಂಕಲ್ಪವನ್ನು ನೀವೇನು ಮಾಡಿದ್ದೀರಿ? ನೆರವೇರಿಸಿದ್ದೀರಿ. ದೇವರ ಉದ್ದೇಶ, ದೇವರ ಚಿತ್ತ ಪ್ರತಿ ಮನುಷ್ಯರು ರಕ್ಷಣೆ ಹೊಂದುವಂಥದ್ದಾಗಿದೆ. ಯಾಕಂದರೆ ಯೋಹಾನ ಮೂರು ಹದಿನಾರು ಹೇಳ್ತಿದೆ, ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನ ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವನ ಹೊಂದಬೇಕೆಂದು ಆತನನ್ನು ಕೊಟ್ಟನು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಯೇಸು ಸ್ವಾಮಿ ಬಂದಿದ್ದ ಉದ್ದೇಶ ಏನಂದರೆ ಯಾರೂ ಕೂಡ ನಾಶವಾಗದೆ ನಿತ್ಯ ಜೀವ ಹೊಂದುವುದಕ್ಕಾಗಿ. ಇವತ್ತು ದೇವರು ನಿಮ್ಮನ್ನು ಕೂಡ ಏನು ಮಾಡಿದ್ದಾನೆ? ನೀವು ನಾಶವಾಗದೆ ನಿತ್ಯ ಜೀವಕ್ಕಾಗಿ ನಿಮ್ಮ ಪ್ರತಿಷ್ಠೆಯುಳ್ಳ ಜೀವಿತವನ್ನು ಜೀವಿಸುವುದಕ್ಕೋಸ್ಕರ ದೇವರು ತನ್ನ ಸಂಕಲ್ಪವನ್ನು ನಿಮ್ಮ ಜೀವಿತದಲ್ಲಿ ನೆರವೇರಿಸಿದ್ದಾರೆ. ಮತ್ತು ನೀವು ದೇವರ ಆಜ್ಞೆಗಳನ್ನು ಇವತ್ತು ದೇವರ ಸಂಕಲ್ಪದ ಮೇರೆಗೆ ನೀವು ಅದು ನೆರವೇರಿಸಿದ್ದೀರಿ. ಆಮೇನ್. ಸೊ ಇವತ್ತು ದೇವರು ಯೇಸು ಸ್ವಾಮಿನ ಮೆಚ್ಚಿದ ಅದೇ ತಂದೆಯಾದ ದೇವರು ನಿಮ್ಮನ್ನು ಸಹ ದೇವರು ಇವತ್ತು ಮೆಚ್ಚಿದ್ದಾನೆ. ಮತ್ತು ನೀವು ವಾಕ್ಯ ಹೇಳ್ತಿದೆ, ನೀನು ಪ್ರಿಯನಾಗಿರುವ ನನ್ನ ಮಗನು. ಓಕೆ, ಇವತ್ತು ದೇವರು ಹೇಳ್ತಾರೆ, ಪ್ರಿಯನಾಗಿರುವ ನನ್ನ ಮಗಳು, ನನ್ನ ಮಗನು ಎಂಬುದಾಗಿ ದೇವರು ಹೇಳ್ತಾನೆ. ಹಾಗಾದರೆ ನೀವು ಹೇಗೆ ಜೀವಿಸಬೇಕು? ಆತನಿಗೆ ಪ್ರಿಯರಾಗಿ, ಆತನಿಗೆ ಮೆಚ್ಚುಗೆಯಾಗಿ, ಆತನು ಜೀವಿಸುವ ಜೀವಿತದಲ್ಲಿ ನಿಮ್ಮ ಜೀವಿತ ಜೀವಿಸಲ್ಪಟ್ಟಿರಬೇಕು. ಇದು ಅವ್ರಿಗೆ ಮಾತ್ರವಲ್ಲದೆ ಸಭೆಯವರಾದಂಥ ನಮ್ಮೆಲ್ಲರಿಗೂ ಕೂಡ ಒಂದು ನಿಮಿಷ ನಾವು ಆಲೋಚನೆ ಮಾಡ್ಕೊಳ್ಳೋಣ್ರಿ, ನಾವು ಹಾಗೆ ಜೀವಿಸ್ತಾ ಇದ್ದೀವೋ? ದೇವರು ಪ್ರಿಯರಾಗಿರುವಂಥ, ಆತನು ಮೆಚ್ಚುವಂಥ ಜೀವಿತದಲ್ಲಿ ಇವತ್ತು ನಾವಿದ್ದೇವೋ? ನಮ್ಮ ನಾವು ನಮ್ಮ ನಾವು ಪರೀಕ್ಷೆ ಮಾಡ್ಕೊಳ್ಳೋಣ. ಯಾಕಂದರೆ ಯೋಹಾನ ಮೂರು ಐದು ಹೇಳ್ತದೆ,
ಅದಕ್ಕೆ ಯೇಸು, ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ,
ಹ್ಞೂ ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ,
ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು.
ಹ್ಞೂ ಹ್ಞೂ ವಾಕ್ಯ ಹೇಳ್ತಿದೆ, ಒಬ್ಬನು ನೀರಿನಿಂದಲೂ ಆತ್ಮನಿಂದಲೂ ಹುಟ್ಟದೆ ಹೋದರೆ ದೇವರ ರಾಜ್ಯಕ್ಕೆ ಸೇರಲಾರನು. ಓಕೆ, ನನ್ನ ಕಡೆ ನೋಡ್ರಿ, ಯೇಸು ಸ್ವಾಮಿ ಇದನ್ನು ಹೆಂಗೆ ಹೇಳ್ತಾ ಇದ್ದಾರೆ?
ಹ್ಮ್ ಹೆಂಗೆ ಹೇಳ್ತಾ ಇದ್ದಾರೆ? ಎಲ್ಲರೂ ಒಂದ್ಸರಿ ಹೇಳ್ರಿ. ಬರೀ ನಿಜವಾಗಲ್ಲ ರೀ, ಏನಂತೆ? ನಿಜ ನಿಜವಾಗಿ. ದೇವರ ಆಲಯದಲ್ಲಿ ಕುಳಿತುಕೊಂಡಿರುವಂಥ ನಾವುಗಳು ಇನ್ನೂ ಯಾರಾದರೂ ದೀಕ್ಷಾಸ್ನಾನ ತೆಗೆದುಕೊಂಡಿಲ್ಲ ಅಂದರೆ, ಓಕೆ, ಈ ವಾಕ್ಯ ನಿಜ ನಿಜವಾಗಿ ಇದೆ. ಏನಂದರೆ, ನಾವು ನೀರಿನಿಂದಲೂ ಹುಟ್ಟಬೇಕು, ಆತ್ಮನಿಂದಲೂ ತಿರುಗಿ ಹುಟ್ಟಬೇಕು. ನೀರಿನ ಒಡಂಬಡಿಕೆಯಲ್ಲೂ ಹುಟ್ಟಬೇಕು, ಆತ್ಮದ ದೇವರ ಕಡೆಗೆ ತಿರುಗಿಕೊಳ್ಳುವ ಒಡಂಬಡಿಕೆಯಲ್ಲಿಯೂ ನಾವು ಹುಟ್ಟಬೇಕು. ಆಗ ಮಾತ್ರ ದೇವರ ರಾಜ್ಯ. ಯಾಕಂದರೆ ಯೇಸು ಸ್ವಾಮಿ ಇನ್ನೊಂದು ಮಾತಿನಲ್ಲಿ ಹೇಳ್ತಾರೆ, ನನ್ನ ಹೊರತು ಯಾರು ತಂದೆಯ ಬಳಿಗೆ ಸೇರಲಾರರು, ಹೋಗಲಾರರು. ವಿತೌಟ್ ಮೀ, ವಿತೌಟ್ ಮೀ, ನಾನು ಇಲ್ಲದೆ, ನನ್ನ ಹೊರತು ಯಾರು ಪರಲೋಕ ರಾಜ್ಯಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯೇಸು ಸ್ವಾಮಿ ಅದು ಸುಮ್ಮನೆ ಹೇಳಿಲ್ಲ, ಸಾರಿ, ನಿಜ ನಿಜವಾಗಿ ಎಂಬುದಾಗಿ ಹೇಳ್ತಾ ಇದ್ದಾರೆ. It's truly, it's truly, ನಿಜ ನಿಜವಾಗಿಯೂ ಹೇಳ್ತಾ ಇದ್ದೀನಿ, ನೀರಿನಿಂದಲೂ ಆತ್ಮನಿಂದ ಹುಟ್ಟುತ್ತಾ ಹೋದರೆ ದೇವರ ರಾಜ್ಯಕ್ಕೆ ಬಾಧ್ಯರಾಗುವುದಿಲ್ಲ. ದೇವರ ಸ್ತೋತ್ರ. ಇವತ್ತು ನೀವು ನೀರಿನಿಂದ ಹುಟ್ಟಿದ್ದೀರಿ, ಓಕೆ, ಆತ್ಮನಿಂದಲೂ ಇವತ್ತು ಹುಟ್ಟಿದ್ದೀರಿ, ನೀವು ಎರಡು ಎರಡರಿಂದ ಹುಟ್ಟಿದ್ದೀರಿ. ಆದರೆ ಆ ಆತ್ಮನಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಜೀವಿತವನ್ನು ಸಮರ್ಪಣೆಯಿಂದ ಜೀವಿಸ್ರಿ. ಹಾಲೆಲೂಯ, ಹಾಲೆಲೂಯ, ಆಮೇನ್, ಆಮೇನ್. ಇನ್ನೊಂದು ಮಾತಲ್ಲಿ ಹೀಗೆ ಹೇಳ್ತಿದೆ, ಓಕೆ, ರೋಮನ್ಸ್ ಚಾಪ್ಟರ್ ಸಿಕ್ಸ್, ಆರನೇ ಅಧ್ಯಾಯಕ್ಕೆ ನಮ್ಮ ಸತ್ಯವೇದ ನಾವು ತಿರುಗಿಸೋಣ. ಓಕೆ, ಒಂದನೇ ವಾಕ್ಯದಿಂದ ಓದ್ತಾ ಬರೋಣ.
ಹಾಗಾದರೆ ಏನು ಹೇಳೋಣ?
ಹ್ಞೂ ನೋಡ್ರಿ, ಈಗ ನೀವು ಆತ್ಮನಿಂದಲೂ ನೀರಿನಿಂದಲೂ ಹುಟ್ಟಿರುವಂಥ ನೀವಿಗೆ, ಓಕೆ, ದೇವ್ರ ವಾಕ್ಯ ಏನು ಹೇಳ್ತಾರೆ? ಹಾಗಾದರೆ ಏನು ಹೇಳೋಣ?
ದೇವರ ಕೃಪೆಯು ಹೆಚ್ಚಲಿ ಎಂದು ನಾವು ಪಾಪದಲ್ಲಿ ಇನ್ನೂ ಇರಬೇಕೋ?
ಹಾಂ, ಓ, ವಾಕ್ಯ ಹೇಳ್ತಿದೆ ನೋಡ್ರಿ, ದೇವರ ಕೃಪೆಯು ಹೆಚ್ಚಲಿ ಎಂದು ನಾವು ಪಾಪದಲ್ಲಿ ಇನ್ನೂ ಇರಬೇಕೋ?
ಇರಬೇಕೋ?
ಏನು ಹೇಳ್ತಿದೆ?
ಎಂದಿಗೂ ಇರಬಾರದು.
ಒಂದ್ಸರಿ ಎಲ್ಲರೂ ಹೇಳ್ರಿ,
ಎಂದಿಗೂ ಇರಬಾರದು.
ಕೇಳಿಸ್ಕೊಳ್ಳಿಲ್ಲ.
ಎಂದಿಗೂ
ಏನಿರಬಾರ್ದು? ಪಾಪವು ಇನ್ನೂ ಎಂದಿಗೂ ಇರಬಾರದು.
ಇರಬಾರದು.
ವಾಕ್ಯ ಹೇಳ್ತಿದ್ ಮುಂದೆ. ಹಾಂ,
ಪಾಪದ ಪಾಲಿಗೆ ಸತ್ತವರಾದ ನಾವು
ಪಾಪದ ಪಾಲಿಗೆ ಸತ್ತವರಾದ ನಾವು ಹಾಂ ಇನ್ನೂ ಅದರಲ್ಲೇ ಬದುಕುವುದು ಹೇಗೆ?
ಇನ್ನು ಅದರಲ್ಲೇ ಬದುಕುವುದು ಹೇಗೆ?
ಹಾಂ,
ಕ್ರಿಸ್ತ ಯೇಸುವಿನಲ್ಲಿ ಸೇರುವುದಕ್ಕೆ
ಕ್ರಿಸ್ತ ಯೇಸುವಿನಲ್ಲಿ ಸೇರುವುದಕ್ಕೆ.
ದೀಕ್ಷಾ ಸ್ನಾನ ಮಾಡಿಸಿಕೊಂಡವರಾದ ನಾವೆಲ್ಲರೂ
ನೋಡ್ರಿ, ದೀಕ್ಷಾಸ್ನಾನ ಯಾಕೆ? ಹಾ, ಕ್ರಿಸ್ತ ಯೇಸುವಿನಲ್ಲಿ ಸೇರುವುದಕ್ಕೆ.
ಸೇರು
ಹಂಗಾದ್ರೆ ಇವತ್ತು ನೀವೇನಾಗಿದ್ದೀರಿ?
ಯಾರ ಜೊತೆ ಸೇರಿದ್ದೀರಿ?
ಕ್ರಿಸ್ತೇಸು.
ಕ್ರಿಸ್ತ ಯೇಸುವಿನಲ್ಲಿ ಇವತ್ತು ನೀವು ಒಂದಾಗಿದ್ದೀರಿ. ಆತನ ದೇಹದಲ್ಲಿ ಇವತ್ತು ನೀವು ಒಂದಾಗಿ ಸೇರಿಸಲ್ಪಟ್ಟಿದ್ದೀರಿ. ಕ್ರಿಸ್ತ ಯೇಸುವಿನಲ್ಲಿ ಸೇರಿಸುವುದಕ್ಕೆ ಸೇರುವುದಕ್ಕೆ ದೀಕ್ಷಾಸ್ನಾನ ಮಾಡಿಸಿಕೊಂಡವರಾದ ನಾವೆಲ್ಲರೂ ಆತನ ಮರಣದಲ್ಲಿ
ಎಲ್ಲರೂ ಆತನ ಮರಣ ಪಾಲುಗಾರರಾಗುವುದಕ್ಕೆ ದೀಕ್ಷಾ ಸ್ನಾನ ಮಾಡಿಸಿಕೊಂಡೆವೆಂದು ನಿಮಗೆ ತಿಳಿಯದೋ?
ಪಾಲುಗಾರರಾಗುವುದಕ್ಕೆ ಹ್ಮ್ ಹ್ಮ್
ಹೀಗಿರಲಾಗಿ ನಾವು ದೀಕ್ಷಾ ಸ್ನಾನ ಮಾಡಿಸಿಕೊಂಡಾಗ ಆತನ ಮರಣದಲ್ಲಿ ಪಾಲುಗಾರರಾಗಿ ಪಾಲುಗಾರ ಪಾಲುಗಾರರಾಗಿ ಆತನೊಂದಿಗೆ ಹೂಣಲ್ಪಟ್ಟೆವು.
ಹ್ಮ್ ಹ್ಮ್ ವಾಕ್ಯ ಹೇಳ್ತದೆ, ಆ ಪಾಲುಗಾರರು ಪಾಲುಗಾರರಲ್ಲಿ ನಮಗೇನು ಸಿಕ್ಕಿದೆ ಅಂದರೆ ಆತನೊಂದಿಗೆ ಹೂಣಲ್ಪಟ್ಟೆವು.
ಆದುದರಿಂದ ಕ್ರಿಸ್ತನು ಸತ್ತು ತಂದೆಯ ಮಹಿಮೆಯಿಂದ ಜೀವಿತನಾಗಿ ಎಬ್ಬಿಸಲ್ಪಟ್ಟಂತೆಯೇ ನಾವು ಕೂಡ ಜೀವದಿಂದೆದ್ದು ಹೊಸಬರಾಗಿ ನಡಕೊಳ್ಳಬೇಕು.
ಹಾಂ ಹಾಂ ಹ್ಮ್ ಹ್ಮ್ ವಾಕ್ಯ ಹೇಳ್ ಕ್ರಿಸ್ತನು ಸತ್ತು ತಂದೆಯ ಮಹಿಮೆಯಿಂದ ಜೀವಿತನಾಗಿ ಎಬ್ಬಿಸಲ್ಪಟ್ಟಂತೆ. ಇವತ್ತು ನೀವು ಸಹ ಸತ್ತೋಗಿದ್ದೀರಿ, ಆದರೆ ಏನಾಗಿದ್ದೀರಿ? ತಂದೆಯ ಮಹಿಮೆಯಿಂದ ತಿರುಗಿ ಎದ್ದು ಬಂದಿದ್ದೀರಿ. ಹಾಲೆಲೂಯ. ನೀವು ನೀರಲ್ಲಿ ನಿಂತಾಗ, ನಿಂತ್ಕೊಂಡ್ರಲ್ಲ ನೀವು ನೀರಲ್ಲಿ ನಿಂತಾಗ ಆತನ ಬಳಿಗೆ ಬರುವಂಥದ್ದು, ಆತನ ಬಳಿಗೆ ಬಂದಂಥದ್ದು ದೇವರು ನಿಮಗೆ ಮಾಡಿದ ಮಾರ್ಗ. ಆ ತೊಟ್ಟೆ ತನಕ ನೀವು ಬಂದಿದ್ದೇನದು? ಇಲ್ಲಿಂದ ಅಲ್ಲಿ ತನಕ ಅಥವಾ ನಿಮ್ಮ ಮನೆಯಿಂದ ಇಲ್ಲಿ ತನಕ ಬಂದಿದ್ದು ದೇವರು ಮಾಡಿದ ಮಾರ್ಗ. ಅದು ಹತ್ರ ಬಂದು ನಿಂತ್ಕೊಂಡ್ರಲ್ಲ ನೀವು, ಓಕೆ, ಹತ್ರ ಬಂದು ಅಲ್ಲಿ ನಿಂತ್ಕೊಂಡಾಗ ಸೊ ಅದು ನಿಮ್ಮ ನಂಬಿಕೆ. ಯಾಕೆ? ನಾನು ಕ್ರಿಸ್ತನಲ್ಲಿ ನಾನು ಇವತ್ತು ಸತ್ತು ಕ್ರಿಸ್ತನಲ್ಲಿಯೇ ನಾನು ಇವತ್ತು ಪುನರುತ್ಥಾನಗೊಳ್ತೀನಿ, ಜೀವಿತನಾಗಿ ನಾನು ಎದ್ದು ಬರ್ತೀನಿ ಎಂಬುದಾಗಿರುವಂಥ ನಂಬಿಕೆ. ಓಕೆ, ಆಮೇಲೆ ನೀರು ಒಳಗಡೆ ಬಂದಾಗ ಅದೇನಾಗಿದೆ? ನಿಮ್ಮ ಸಮರ್ಪಣೆ ಆಗಿದೆ. ಅದು ನಿಮ್ಮದು ನೀರಲ್ಲಿ ನಿಂತ್ರಲ್ಲ ನೀವು, ಸಮರ್ಪಣೆ ಆಗಿದೆ ಮತ್ತು ನೀವು ಕೊಟ್ಟ ವಾಗ್ದಾನ ವಚನವಾಗಿದೆ. ನಾನು ನಿಮಗೆ ಪ್ರಶ್ನೆ ಕೇಳಿದಲ್ಲಿ ನೀವು ಎಸ್ ಅಂತ ಹೇಳಿದ್ರಿ, ಕರೆಕ್ಟ್? ಸೊ ನಿಮ್ಮ ಸಮರ್ಪಣೆ ಅದಾಗಿದೆ. ಆ ಸಮರ್ಪಣೆ ಎಲ್ಲಿಗೆ ನಿಮಗೆ ನಡೆಸ್ತಂದರೆ ಕ್ರಿಸ್ತನೊಂದಿಗೆ ಹೂಣಲ್ಪಟ್ರಿ, ಮುಳುಗಿದ್ರಿ ಮತ್ತು ಆ ದೇವರ ಮಹಿಮೆಯಿಂದ ಎದ್ದು ಬಂದ್ರಿ ನೀವು. ನಾನು ನೀರಿಂದ ನಿಮ್ಮನ್ನು ಮೇಲೆ ಎಬ್ಬಿಸಿದಾಗ ಅದು ದೇವರ ಮಹಿಮೆಯಿಂದ ಕ್ರಿಸ್ತನು ಹೇಗೆ ಎಬ್ಬಿಸಲ್ಪಟ್ಟನೋ ಹಾಗೆ ನೀವು ಸಹ ಏನಾಗಿದ್ದೀರಿ? ಎಬ್ಬಿಸಲ್ಪಟ್ಟಿದ್ದೀರಿ. ಹಾಗಾದರೆ ನೀವು ಮಾಡಬೇಕಾಗಿರೋ ಕೆಲಸ ಏನಂದರೆ ಹೊಸಬರಾಗಿ ನಡ್ಕೊಳ್ಬೇಕು. ಏನಾಗಿ ನಡ್ಕೊಳ್ಬೇಕು?
ಹೊಸಬರಾಗಿ
ಜೋರಾಗಿ ಹೇಳ್ರಿ, ಹೆಂಗೆ?
ಹೊಸಬರಾಗಿ ನಡ್ಕೊಳ್ಳಬೇಕು.
ಹಾಂ, ಹೊಸಬರಾಗಿ ಅಂದರೆ ಹೆಂಗೆ? ಹೊಸ ಬಟ್ಟೆ ಹಾಕೊಂಡ ಹೆಂಗೆ ನಡ್ಕೊಳ್ಬೇಕು?
ನೂತನ ಸ್ವಭಾವ.
ಓಕೆ, ಸಂಬಡಿ ರೀಡ್ Second Corinthian chapter five verse seventeen. ಎರಡು ಕೊರಿಂಥ ಐದನೇ ಅಧ್ಯಾಯ ಹದಿನೇಳನೇ ವಾಕ್ಯ ವಾಕ್ಯ ಹೇಳ್ತದೆ.
ಹೀಗಿರಲಾಗಿ
ನನ್ನ ಕಡೆ ನೋಡಿ ನೀವೆಲ್ಲರೂ. ಹೀಗಿರಲಾಗಿ ಹಾಂ ಯಾರಾದರೂ ಯೇಸು ಸ್ವಾಮಿ ಒಳಗಡೆ ಬಂದರೆ ಹಾಂ
ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು.
ಹೊಸಬರಾಗಿ ಎಂಬುದಾಗಿ ಹೇಳಬೇಕಂದ್ರೆ ಏನು ಗೊತ್ತಾದ ಅರ್ಥ? ಪೌಲನ್ ಹೇಳ್ತಾ ಇದ್ದಾನೆ ಏನಂತೆ?
ನೂತನ ಸೃಷ್ಟಿಯಾದನು.
ನೂತನ ಸೃಷ್ಟಿಗಳಾಗಿ ನಿಮ್ಮ ಪ್ರಾಣ ಆತ್ಮ ಶರೀರದಲ್ಲಿ ಒಂದು ನೂತನ ಸ್ವಭಾವವನ್ನು ನೀವು ಧರಿಸಿಕೊಳ್ಳುವಂತರಾಗಿದ್ದೀರಿ. ಆಮೇಲೆ ಇಗೋ ನೋಡ್ರಿ, ನಿಮ್ಮ ಹಳೆ ಸ್ಥಿತಿ ಎಲ್ಲ ಹೋಗಿ ಪೂರ್ವಸ್ಥಿತಿ ಹೋಗಿ ಎಲ್ಲವೂ ನೂತನವಾಯಿತು.
ಇಗೋ, ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಎಲ್ಲ ನೂತನವಾಯಿತು,
ಇದೆಲ್ಲ ದೇವರಿಂದಲೇ ಉಂಟಾದದ್ದು.
ಆ ಉಂಟಾಯಿತು.
ಆಮೇನ್, ಹಾಲೆಲೂಯ.
ಆಮೇನ್.
ಮತ್ತೆ ಮುಂದಿನ ವಾಕ್ಯ ಹೇಳ್ತಿದೆ, ಆತನು ಕ್ರಿಸ್ತನ ಮೂಲಕ ನಮ್ಮನ್ನು ತನಗೆ ಸಮಾಧಾನ ಪಡಿಸಿಕೊಂಡು ಸಮಾಧಾನ ವಿಷಯವಾದ ಸೇವೆಯನ್ನು ನಮಗೆ ಅನುಗ್ರಹಿಸಿದ್ದಾನೆ. ಆ ಸಮಾಧಾನ ವಾಕ್ಯವೇನೆಂದರೆ, ದೇವರು ಮನುಷ್ಯರ ಅಪರಾಧಗಳನ್ನು ಅವರ ಲೆಕ್ಕಕ್ಕೆ ಹಾಕದೆ. ವಾವ್, ದೇವ್ರ ನಾಮಕ್ಕೆ ಸ್ತೋತ್ರ. ಎಷ್ಟು ಬ್ಯೂಟಿಫುಲ್, ಎಷ್ಟು ಮುತ್ತು ಕೊಡ್ಬೇಕ್ರಿ ಈ ವಾಕ್ಯಕ್ಕೆ. ನಮ್ಮ ಅಪರಾಧಗಳನ್ನು ದೇವರು ನಮ್ಮ ಲೆಕ್ಕಕ್ಕೆ ಹಾಕದೆ ಏನು ಮಾಡಿದ್ರಂತೆ? ಲೋಕವನ್ನು ಕ್ರಿಸ್ತನಲ್ಲಿ ತನಗೆ ಸಮಾಧಾನ ಪಡಿಸಿಕೊಳ್ಳುತ್ತೇನೆಂಬುದೇ ಅದನ್ನು ಸಾರುವ ಸೇವೆಗೆ ನಮ್ಮನ್ನು ನೇಮಿಸಿದ್ದಾನೆ. ಹಾಲೆಲೂಯ, ಹಾಲೆಲೂಯ. ದೇವರ ವಾಕ್ಯಗಳನ್ನು ಆಶೀರ್ವದಿಸಲಿಕ್ಕೆ ದೇವರ ಸ್ತೋತ್ರ ಸಲ್ಲಿಸ್ತೇನೆ. ಇನ್ನು ಹೇಳಲಿಕ್ಕೆ ಸಾಕಷ್ಟು ವಿಷಯಗಳಿದೆ, ನನ್ನ ಸಮಯದ ಅಭಾವ ಇರೋದ್ರಿಂದ ಒಂದೇ ಒಂದು ಮಾತು ನೆನ್ಪಿಟ್ಕೊಳ್ರಿ, ನೂತನ ಸೃಷ್ಟಿಗಳಾಗಿ ಜೀವಿಸ್ರಿ, ನೂತನ ಸ್ವಭಾವನ ಧರಿಸಿಕೊಳ್ಳ್ರಿ. ಆಮೇನ್, ಹಾಲೆಲೂಯ. ಎರಡು ನೆನ್ಪಿಟ್ಕೊಳ್ರಿ. ಈಗ ಇನ್ನೊಂದು ಹೇಳ್ತೀನಿ. ಓಕೆ, ಯಾವಾಗಲೂ ನಿಮ್ಮ ಲೈಫ್ನಲ್ಲಿ ಏನು ಮಾಡ್ಬೇಕು ಗೊತ್ತಾ? ನನ್ನ ಜೊತೆಲಿ ಹೇಳ್ರಿ, ಬಿ ಹೇಳ್ರಿ, be like Jesus. Okay, first one. Okay, second one, do like Jesus. ಕನ್ನಡದಾಗ ಹೇಳ ಏನು ಹೇಳ್ತಾರೆ ಕನ್ನಡದಾಗೆ? ಯೇಸುವಿನ ಹಾಗೆ ಇರುವುದು. ಹೇಳ್ರಿ, ಯೇಸುವಿನ ಹಾಗೆ ಇರುವುದು, ಯೇಸು ಯೇಸು ಮಾಡಿದ ಹಾಗೆ ಮಾಡುವುದು. ಓಕೆ, ಯೇಸುವಿನ ಹಾಗೆ ಇರುವುದು ಅಂತಂದೇನು? ಯೇಸು ಮೊದಲನೇದಾಗಿ ದೇವರ ಮಗನು, ಕರೆಕ್ಟ್? ಎರಡನೇದಾಗಿ ಯೇಸು ಮಾಡಿದ ಹಾಗೆ ಏನು ಮಾಡ್ತಾನೆ ಅಂದರೆ, ಯೇಸು ಏನು ಮಾಡ್ದ? ತಂದೆ ಆಜ್ಞೆನ ನೆರವೇರಿಸಿದ. That's all. ನೀವು ಏನಾಗಿದ್ದೀರಿ? ದೇವರ ಮಕ್ಕಳಾಗಿರಲಿ ಮತ್ತು ದೇವರ ಆಜ್ಞೆಯನ್ನು ನೆರವೇರಿಸುವಂಥವ್ರಾಗಿರ್ರಿ. ಓಕೆ, ನಾನು ನಿಮ್ಮ ಮೇಲೆ ಪ್ರವಾದಿಸ್ತಿದ್ದೇನೆ. ನಾನು ಸಾರಿದಂಥ ವಾಕ್ಯಗಳು ಯೇಸು ಸ್ವಾಮಿ ಬರೋಣ ತನಕ ನಿಮ್ಮ ಜೀವಿತದಲ್ಲಿ ಕಾಪಾಡಲ್ಪಟ್ಟಿರಲಿ. Hallelujah. God bless you.